ಐಶೆ ಕಹೆ ಅಂದ್ರೆ ನೀವು ಹೇಳಲ್ಪಟ್ಟಂತಹ ಸಂಸರ್ಗ ವಿಶಿಷ್ಟ ಜ್ಞಾನ ಎಲ್ಲಿ ಆಗ್ತದ ಅಲ್ಲಿ ನೀವು ಅಭಿಮುಖ ಪ್ರವೃತ್ತಿ ಸಫಲ ಅಂತ ಹೇಳಿದ್ರೆ ಆ ನಿಯಮ ತ್ಯಾಗ ಮಾಡಿಸ್ಬೇಕಾಗ್ತದಲ್ಲ ಅಂತ ಅವ್ರು ಯಾರ ಮ್ಯಾಲೆ ಹೇಳಿದರು ವೇದಾಂತಿಗಳಾದರು. ಅದಕ್ಕೆ ಅವ್ರಿಗೆ ಸಮಾಧಾನ ಹೇಳ್ತಾರೆ. ठीक है, जो ऐसे कहे जहाँ प्रवृत्ति का विषय इष्ट पदार्थ ही ಇಷ್ಟ ಪದಾರ್ಥವೇ ಅಭಿಮುಖ ಹೋವೆ.
ಹ್ಮ್.
ಎಲ್ಲಿ ಪ್ರವೃತ್ತಿಗೆ ವಿಷಯ ಇಷ್ಟ ಪದಾರ್ಥವೇ ಸ ಮುಂಭಾಗದಲ್ಲಿ ಇರುವುದು.
ಇಷ್ಟ ಪದಾರ್ಥನೇ ಇರುತ್ತದೆ.
ಅನಿಷ್ಟ ಪದಾರ್ಥ ಅಭಿಮುಖ ಹೋವೆ ನಹಿ. ಅನಿಷ್ಟ ಪದಾರ್ಥ ಅಭಿಮುಖ ಹೋವೆ ನಹಿ.
ಅಭಿಮುಖ ಇರೋದಿಲ್ಲ.
ಇಲ್ಲಿ ಮ್ಯಾಲ ಇಮೆ ರಸ್ತೆ ಎರಡು ಬೆಳ್ಳಿ ಅದಾವ ಅಂತ ಹೇಳ ಅವರು. ಏನು ಅಭಿಮುಖ ಅಂದರೆ ಮುಂಭಾಗದಲ್ಲಿ ಕೇವಲ ಇಷ್ಟ ಪದಾರ್ಥ ಒಂದೇ ಇದು, ಬೆಳ್ಳಿ ಒಂದೇ ಇಷ್ಟ ಪದಾರ್ಥ.
ಹ್ಮ್.
ರಸತ್ವ ವಿಶಿಷ್ಟ ರಜತ ಅನ್ನೋದಲ್ಲ, ರಜತ ಅದು ಒಂದೇ.
ಹಾ.
ಅನಿಷ್ಟ ಪದಾರ್ಥ ಏನ ರಂಗದ ಅದು ಮುಂಭಾಗದಲ್ಲಿ ಇಲ್ಲ ಅಲ್ಲಿ.
ಹ್ಮ್. ಹೌದು.
ತಿಥಿಗ ಅಭಿಮುಖವನಿತ ಸಂಸರ್ಗ ವಿಶಿಷ್ಟ ಕಾ ಜ್ಞಾನ ಹೋವೆ ಹೇ. ಅಲ್ಲಿ ಸಂಸರ್ಗ ವಿಶಿಷ್ಟ ಕಾ ಜ್ಞಾನ ಹೋವೆ ಹೇ.
ಸಂಸರ್ಗ ವಿಶಿಷ್ಟದ.
ಜೈಸೆ ಅದೇ ಬಿಡಿಸಿ ಹೇಳ್ತಾರೆ ಮತ್ತೆ ಅದ್ರದ್ದೇ. ಜೈಸೆ ಕೇವಲ ರಜತ ಕಾ ಇದಂ ರಜತಂ ये ज्ञान रजतत्व विशिष्ट का ज्ञान है. ಕೇವಲ ರಜತ ಕಾ ಇದಂ ರಜತಂ ये ज्ञान ರಜತತ್ವ ವಿಶಿಷ್ಟ ಕಾ ಜ್ಞಾನ है. ಸರಳ ತಿಳಿದು.
ಹ್ಮ್ ಹ್ಮ್. ಹೌದ್ರಿ, ಕೇವಲ ರಜತದಲ್ಲಿ ರಂಗಿಲ್ಲ.
ಕೇವಲ ಅಂದ್ರೆ ಅಲ್ಲಿ ರಂಗಿಲ್ಲ. ಹ್ಮ್ ಕೇವಲ ಅಂದ್ರೆ ರಂಗ ಬಿಟ್ಟು ಬೆಳ್ಳಿದು ಇದು ಬೆಳ್ಳಿ, ಈ ರೀತಿಯಿಂದ ಜ್ಞಾನ ಅದು ಬೆಳ್ಳತ್ವ ವಿಶಿಷ್ಟವೇ ಜ್ಞಾನ ಇರುತ್ತದೆ.
ಬಿಟ್ಟು.
ಜಹಾಂ ಇಷ್ಟ ರಜತ ಅನಿಷ್ಟ ರಂಗ ದೋನೋ ಅಭಿಮುಖ ಹೋವೆ. ಎಲ್ಲಿ ಎರಡು ಎರಡು ಅದಾವ ಮುಂಭಾಗದಲ್ಲಿ ತಿಳ್ಕೊರಿ. ಇಷ್ಟ ರಜತ ಅನಿಷ್ಟ ರಂಗ ದೋನೋ ಅಭಿಮುಖ ಹೋವೆ. ಅವರ ಅನಿಷ್ಟ ಪದಾರ್ಥ ಕಾ ಭಿ ಅನಿಷ್ಟ है जैसा इष्ट पदार्थ का तैसा अनिष्ट पदार्थ का भी ಇಷ್ಟ ಕಿ ನಾಯಿ ಅಂದ್ರೆ ಇಷ್ಟ ಪದಾರ್ಥಂತೆ ಇದಮಾಕಾರ ಜ್ಞಾನ ಹೋವೆ. ಇದಮಾಕಾರ ಜ್ಞಾನ ಅದ್ರದ್ದು ಆಗುತ್ತೆ. ಅನಿಷ್ಟ ಪದಾರ್ಥದನ್ನು ಕೂಡ ಇಷ್ಟದಂತೆ ಇದಮಾಕಾರ ಜ್ಞಾನ ಆಗುತ್ತದೆ. ತಾ ಇಷ್ಟ ಪದಾರ್ಥ ಮೇ ಭಿ ರಸತತ್ವ ವಿಶಿಷ್ಟ ರಜತ ಜ್ಞಾನ ಹೋವೆ ನಹಿ. ಮತ್ತೆ ಜ್ಞಾನ ಈಗ ನಿಮ್ಗೆ ಅಲ್ಲಿ ಇದಮಾಕಾರ ಜ್ಞಾನ ಆಗ್ತದ.
ಹಾ.
ಇಷ್ಟ ಪದಾರ್ಥದಲ್ಲಿನೂ ಇಷ್ಟ ಪದಾರ್ಥರೇ ರಸತತ್ವ ವಿಶಿಷ್ಟ ಜ್ಞಾನ ಆಗ್ತದ, ಇದು ಬೆಳ್ಳಿ ಅಂತದ. ಪರಂತು ಇಷ್ಟ ಪದಾರ್ಥ ಮೇ ಭಿ ರಜತತ್ವ ವಿಶಿಷ್ಟ ಜ್ಞಾನ ಹೋವೆ ನಹಿ, ಆಗೋದಿಲ್ಲ ಅಂತಾನೆ.
ಹೌದು.
ತಿಳಿಸಿದ್ರ
ಹ್ಮ್.
ಹಾಂ ಏನು ತಿಳಿತು?
ಹಾಂ, ಎರಡು ಎರಡು ಸಮೂಹ ಸಮಾನ ಉಲ್ಲೇಖ ಏನದ, ಏಕ ಉಲ್ಲೇಖ, ಅದು ಸಮಾನ ಉಲ್ಲೇಖ ಹೆಂಗೆ ಸಂಭವಿಸ್ತದೆ ನಮ್ಮಲ್ಲಿ ಅದು ತೋರಿಸ್ಕೊಳ್ಳೋದು ನಮ್ಮ ಸಮಾನ ಉಲ್ಲೇಖ.
ಎರಡು ಎದುರು ಇದ್ದಾಗ ಎರಡು ಸಮ್ಮುಖ ಇದ್ದಾಗ ರೀ. ಹ್ಮ್ ಹಾ
ಒಂದು ಕೇವಲ ಬರೀ ಬೆಳ್ಳಿ, ಬೆಳಕು ವಿಶಿಷ್ಟ ಬೆಳ್ಳಿ ಜ್ಞಾನ, ಒಂದು ಅಲ್ಲಿ ಕೇವಲ ಅಭಿಮುಖ ಸಮೂಹದ ಅನಿಷ್ಟ ಪದಾರ್ಥ ಸಮ್ಮುಖದಲ್ಲಿಲ್ಲ, ಸಮ್ಮುಖದಲ್ಲಿ ಇಲ್ಲ.
ಹ್ಮ್ ಇಲ್ಲ ಅವಾಗ ಏನು ರಜತಮ ಅಂತ ಆಗ್ತದೆ.
ಇದಂ ರಜತಂ ಅಂತ ಅಂದರೆ ಸಂಸಾರ ವಿಷಯ ಜ್ಞಾನ ಆಯಿತು.
ಹ್ಮ್
ಎಲ್ಲಿ ಇಷ್ಟ ಬೆಳ್ಳಿ ಅನಿಷ್ಟ ರಂಗ ಎರಡೂ ಮುಂಭಾಗದಲ್ಲಿ ಅದಾವೆ, ಎರಡು ರಂಗ ರಜತ ಎರಡು ಮುಂಭಾಗದಲ್ಲಿ ಅವ್ನು ತಿಳ್ಕೊರಿ, ಹೌದಿಲ್ಲ?
ಹ್ಮ್
ಜ ಇಷ್ಟ ರಜತ್ ಅನಿಷ್ಟ ರಂಗ ದೋನು ಅಭಿಮುಖ ಹೋವೆ. ಅವರ ಅನಿಷ್ಟ ಪದಾರ್ಥ ಕಾ ಭಿ, ಅನಿಷ್ಟ ಪದಾರ್ಥದೂ ಕೂಡ ಇಷ್ಟ ಪದಾರ್ಥಕ್ಕೆ ನ್ಯಾಯ ಇದ್ಮಾಕಾರ ಜ್ಞಾನ ಹೋವೆ.
ಹ್ಮ್ ಹ್ಮ್ ಎರಡು
ಹಾಂ, ಇದು ಇದು ಬೆಳ್ಳಿ ಅಂದಾಗ ಎರಡು ಕುಡಿ ಹೇಳ್ಬೇಕಂದ ಇದ್ಮಾಕಾರ ಅದ್ರದ್ದು ಕೂಡ ಜ್ಞಾನ ಆಗುತ್ತದೆ.
ಹ್ಮ್ ಆಯ್ತು. ಹ್ಮ್
ತಾ ಇಷ್ಟ ಪದಾರ್ಥ ಮೇ ಬಿ ರಜತತ್ವ ವಿಶಿಷ್ಟ ಜ್ಞಾನ ಹೋವೆ ನೈ.
ರಜತದಾಗ ಆಗಂಗಿಲ್ಲ.
ಎರಡು ಕೂಡಿದ್ದಾಗ, ಒಂದೇ ಇದ್ದಾಗ, ಫಕ್ತ ಒಂದೇ ಬೆಳ್ಳಿದ್ದಾಗ ಬರೀ ಬೆಳ್ಳಿನೇ ಅದ, ಅಲ್ಲಿ ಮಾತ್ರ ರಜತತ್ವ ವಿಶಿಷ್ಟ ರಜತ ಜ್ಞಾನ ಆಗ್ತದ.
ಹ್ಮ್ ಹ್ಮ್
ಪರಂತು ಎರಡೂ ಕೂಡಿದ್ದಾಗ ರಂಗ ರಜತ,
ಇಮೆ ರಜತೆ ಅಂದಾಗ ವಿಶಿಷ್ಟ ಜ್ಞಾನ ಆಗಂಗಿಲ್ಲ.
ಹಾಂ,
ಇಮೆ ರಜತೆ ಅಂತ ಅಂದಾಗ ಎರಡು ಕೂಡಿ ಅದಾವ.
ಇಮೆ ರಜತೆ ಅಂದಾಗ ಎರಡು ಅಂತ ಹೇಳ್ತಾನೆ. ಪಣ್ಣ ಈಗ ಹೆಂಗೆ ಅನಿಷ್ಟದು ಇದ್ಮಾಕಾರ ಆಗೋದಿಲ್ಲ ನೋಡು, ಹಂಗೆ ಇದ್ರದ್ದು ಆಗಲ್ಲ ಅಂತ.
ಮುಂದೆ ಹೇಳ್ತೀನಿ.
ಹಾಂ, ಯಾಕೆ ಹೇಳ್ತಾನೆ ನೀವು ಸಮಾನ ಉಲ್ಲೇಖ ಹೆಂಗೆ ಸಂಭವಿಸ್ತದ ಅವನು ಹೇಳ್ತಾನೆ ಬರೀ ನಿಮ್ಗೆ.
ಹಾ ಹ್ಮ್
ಅನಿಷ್ಟ ಪದಾರ್ಥ ಕಾ ಭಿ, ಅನಿಷ್ಟ ಪದಾರ್ಥ ಕಾ ಭಿ ಬಿ ಏನು ಮಾಡ್ತು ಇಷ್ಟದಂತೆ, ಹಾಂ, ಇಷ್ಟಕ್ಕಿ ನ್ಯಾಯ ಇಷ್ಟ ಪದಾರ್ಥದಂತೆ ಇದಮಾಕಾರ ಜ್ಞಾನ ಹೋವೆ, ಇದಮಾಕಾರ ಜ್ಞಾನ.
ಹ್ಮ್ ಇಷ್ಟದಂತೆ. ಹ್ಮ್ ಆಯ್ತು.
ಹಾಂ, ತಾ ಇಷ್ಟ ಪದಾರ್ಥ ಮೇ ಬಿ ರಜತತ್ವ ವಿಶಿಷ್ಟ ಜ್ಞಾನ ಹೋವೆ ನೈ.
ಹ್ಮ್
ಹೆಂಗೆ ಅನಿಷ್ಟದಲ್ಲಿ ಆಗಲ್ಲ,
ಇಷ್ಟದಲ್ಲಿ ಆಗಂಗಿಲ್ಲ.
ಅನಿಷ್ಟದಲ್ಲಿ ಆಗಲ್ಲ ನೋಡು, ಹಂಗೆ ಇಷ್ಟದಲ್ಲಿನೂ ಕೂಡ ಆಗುವುದಿಲ್ಲ.
ಹ್ಮ್
ಮತ್ತೇನಾಗ್ತದ ಅದ್ರಾಗ? ಕಿಂತು ರಜತತ್ವಕ್ಕೆ ಅಸಂಬಂಧ ಜ್ಞಾನಕ ಅಭಾವ ಹೋವೆ. ನೋಡಿ, ಬೆಳ್ಳತ್ವದು ಅಸಂಬಂಧ ಜ್ಞಾನದ ಅಭಾವ ಆಗುತ್ತದೆ.
ಹಾ ಹಾ ಹ್ಮ್
ಯ ಮಾನನೆ ಮೇ ಹಿಂಗೆ ಒಪ್ಪಿದರೆ, ಹಿಂಗೆ ಒಪ್ಪಿದೆ ಅಂತ ತಿಳ್ಕೊರಿ.
ಹ್ಮ್ ಅವಾಗ ಸ ಇಮೆ ರಜತ ಅನ್ನೋದು ಸಂಭವಿಸ್ತದೆ.
ಹಾಂ, ಕಿಂತು ರಜತತ್ವಕ್ಕೆ ಅಸಂಬಂಧ ಜ್ಞಾನಕ ಅಭಾವ ಹೋವೆ ಹೈ.
ಹ್ಮ್ ಹ್ಮ್
यह माने में इमे रस्ते इस ज्ञान समान उल्लेख संभव है।
ಹ್ಮ್
ಆವಾಗ ಸಮಾನ ಉಲ್ಲೇಖ ಸಂಭವಿಸ್ತೈತಿ.
ಹ್ಮ್.
ಕೇವಲ ಬೆಳ್ಳಿ ಏಕ್ದಮ್ ಇದ್ದರೆ ರಜತತ್ವ ವಿಶಿಷ್ಟ ರಜಜ್ಞಾನ ಆಗ್ತದೆ.
ಹ್ಮ್.
पण ಎರಡು ಕೂಡಿ ಇದ್ದಾಗ ಎರಡು ಕೂಡಿ ಇದ್ದಾಗ ಆ ರಜತತ್ವ ವಿಶಿಷ್ಟ ರಜತ ಜ್ಞಾನದಲ್ಲಿ ನಾವು ಆ ಅಸಂಬಂಧ ಜ್ಞಾನದ ಅಭಾವ ಹೇಳ್ತೇವೆ.
ಕೂಡಿದ್ದು ಹ್ಮ್ ಅಭಾವ.
ಅಸಂಬಂಧ ಜ್ಞಾನದು ಹೌದು, ಅವಾಗ ಸಮಾನ ಉಲ್ಲೇಖ ಆಗ್ತೈತಿ ಅಂತ ಅವನು. ಈ ಮಾನ್ಯ ಮೇ ಇಮೆ ರಸ್ತೆ ಎರಡು ಬೆಳ್ಳಿದ್ದಾವ, ಎರಡು
ಹ್ಮ್.
ಬೆಳಿ ಇದಾವೆ.
ಎರಡು ಕೂಡಿದ್ದಾಗ ಹಿಂಗ ಪ್ರೀತನಿಗೆ ಎರಡು ಕೂಡಿದ್ದಾಗ ಹಾಂ ಹಿಂಗೆ ಒಪ್ಪೋಣದ್ರಿಂದನೇ ಇಮೆ ರಜತೆ ಇಸ್ ರೀತಿ ಸಮಾನ ಉಲ್ಲೇಖ ಸಂಭವೇ ಹೇ.
ಹ್ಮ್. ಹ್ಮ್.
ಗೊತ್ತಿಲ್ಲ ತಂಗ ತ್ರೀತರಿಗೆ ನಿಮ್ಗೆ ತಾ ನೋಡ ಅದು ಹೇಳ್ತಾನೀಗ ಅಲ್ಲಿ ಹೆಂಗ ತಾ ರಜತ ಅವ್ರ ರಂಗಕ ಇದಮಾಕಾರ ಸಾಮಾನ್ಯ ಜ್ಞಾನ ಹೈ.
ಹ್ಮ್. ಹ್ಮ್.
ಇಮೆ ರಸ್ತೆ ಬೆಳ್ಳಿ ಮತ್ತು ರಂಗದು ಇದಮಾಕಾರ ಸಾಮಾನ್ಯ ಜ್ಞಾನ ಐತಿ.
ಹ್ಮ್.
ತೈಸೆ ರಂಗ ಮೇ ರಸತತ್ವ ಕಾ ಅಸಂಬಂಧ ತೋ ಹೈ.
ಹ್ಮ್.
ರಂಗದಲ್ಲಿ ಕತಿಲ್ದ ಬೆಳ್ಳತ್ವದ ಅಸಂಬಂಧ ಜ್ಞಾನೇನೋ ಐತಿ, ಪರಂತು ಮತ್ತೆ ಯಾಕೆ ತೋರಿಲ್ಲ?
ರಜತದ ಅಸಂಬಂಧ ಅದ. ಹ್ಮ್. ಹ್ಮ್.
ದೋಷತೆ ಅಸಂಬಂಧ ಕಾ ಜ್ಞಾನ ನಹಿ ಹೋವೆ.
ಹ್ಮ್.
ದೋಷ ಬಲದಿಂದ ಅದರಲ್ಲಿ ಅಸಂಬಂಧ ಜ್ಞಾನ ಆಗಲಿಲ್ಲ.
ಹ್ಮ್.
ಯಾತೆ ರಂಗ ಮೇ ರಜತತ್ವಕ್ಕೆ ಅಸಂಬಂಧ ಜ್ಞಾನ ಕಾ ಅಭಾವ ಹೈ.
ಹ್ಮ್.
ಅಲ್ಲಿ ಹಿಂದೆ ಏನು ಹೇಳಿದವ?
ಅಸಂಬಂಧ ಜ್ಞಾನದ ಅಭಾವ ಇದೆ.
ಎಲ್ಲಿ ಬೆಳ್ಳಿಯಲ್ಲಿ ಬೆಳ್ಳತ್ವದ ಅಸಂಬಂಧ ಜ್ಞಾನದ ಅಭಾವ ಹಿಂದೆ.
ರಜತತ್ವ ಎರಡು. ಹ್ಮ್. ಹ್ಮ್.
ಈಗೇನಂತಾನ ಇಲ್ಲಿ ನೋಡಿ, ರಂಗ ಮೇ ರಜತತ್ವ ಕಾ असंबंध तो है परंतु दोष के बल से ज्ञान हुए नहीं.
ಏನು?
रंग में रजतत्व के असंबंध ज्ञान का अभाव है.
ಹ್ಮ್. ಹ್ಮ್.
ಅಂದ್ರೆ ಸಮಾನ ಉಲ್ಲೇಖ ಐತೇನಿಲ್ಲ?
ಹ್ಮ್. ಹ್ಮ್.
ಸಮಾನ ಉಲ್ಲೇಖದೆ ಮತ್ತೆ ಬಿಡಿಸಿ ಹೇಳ್ದವ, ಎರಡು ಸಮಾನ ಯಾವ್ದನಿಲ್ಲ,
ಹ್ಮ್. ಸಾಮಾನ್ಯ ಅದು ಹೆಂಗ ರಜತದಾಗಿಲ್ಲ ಹಂಗ ರಂಗನೊಳಗೂ ಇಲ್ಲ.
ರಂಗನೂ ಕೂಡ ಆಯ್ತು.
ಈ ಜ್ಞಾನದ ಅಭಾವ.
ಹಾಂ, रंग में रजतत्व के असंबंध ज्ञान का अभाव है और रजत में ರಜತತ್ವ ಕಾ ಅಸಂಬಂಧ है नहीं.
ಹ್ಮ್. ಅಸಂಬಂಧ. ಹ್ಮ್.
ಬೆಳ್ಳಿಯಲ್ಲಿ ಬೆಳ್ಳತ್ವ ಸಂಬಂಧ ಇಲ್ಲ, ಐತಿ ಬೆಳ್ಳಿಯಲ್ಲಿ ಬೆಳ್ಳೆತ್ವ ಸಂಬಂಧ ಏನ್ರಿ ಪ್ರಭು?
ಹ್ಮ್. ಅದ. ಹ್ಮ್.
ಬೆಳ್ಳಿಯಲ್ಲಿ ಬೆಳ್ಳತ್ವದು ಅಸಂಬಂಧ ಇಲ್ವೇ ಇಲ್ಲ.
ಬೆಳ್ಳಿ ಹತ್ತದ ಸಂಬಂಧ ಅದ ರೀ, ಸಂಬಂಧ ಜ್ಞಾನದ.
ಹ್ಮ್.
ಯಾತೆ ಅಸಂಬಂಧ ಜ್ಞಾನಕ ಅಭಾವ ಹೈ.
ಹ್ಮ್.
ಅಲ್ಲಿ ಅಸಂಬಂಧ ಜ್ಞಾನದ ಏನದ
ಅಸಂಬಂಧ ಜ್ಞಾನ.
ಅಭಾವ.
ಅಭಾವ ಅದ. ಮತ್ತು ಸಮಾನ ಉಲ್ಲೇಖ ಐತೇನಿಲ್ಲ?
ಹ್ಮ್.
ಏಕರಸ ಉಲ್ಲೇಖ ಸಂಭವೇ.
ಹಾ ರೀಪಾ.
ಇದು ಅದ್ರಾಗ ಯಾನ್ ಯಾ ರಸ್ತಾ ಚೂಸಿದಾಗ ಒಮ್ಮೆ ಹೇಳ್ದ, ಈ ರಂಗದಾಗ ಅಸಂಬಂಧ ಜ್ಞಾನ ಅಭಾವ.
ಹ್ಮ್. ರಂಗಂತ. ಹ್ಮ್.
ಹಿಂಗೆ ಹೇಳೋದ್ರಿಂದ ಎರಡು ಉಲ್ಲೇಖ ಒಂದೇ ಸಮಾನ ಹೇಳದಂತೆಯೇ ಆಯಿತು ಅಂತ ಒಂದು ಅಭಿಪ್ರಾಯ ಇದು.
ಆಯ್ತು. ಹಾ.
ಪರಂತು ಹಿಂಗೆ ನೀ ಹೇಳಿದರೆ, ಹಿಂಗೆ ನೀ ಹೀಗೆ ಹೀಗೆ ಹೇಳಿದರೆ ಈಗ ಸಮಾನ ಉಲ್ಲೇಖ ಸಂಭವಿಸ್ತೈತಿ ಅಂತ ಹೇಳಿ.
ಹ್ಮ್. ಹ್ಮ್.
ಪರಂತು ಏನು ಆಗ್ತದ, ಹಿಂಗೆ ನೀ ಹೇಳಿದೆ ತಿಳ್ಕೊ, ಈಗ ಹೇಳಿದಿ ಹಾಂ, ಪರಂತು ತೆಗಿಬೇಕು, ಪರಂತು ಏನೇನು ಜರೂರತ್ತಿಲ್ಲ.
ಹ್ಮ್. ಹ್ಮ್. ತೆಗಿಬೋದು.
ಆದರೂ ಅಂದರೆ ಸಮಾನ ಉಲ್ಲೇಖ ಸಂಭವೇ ಅಂತ ಈ ರೀತಿಯಿಂದ ನೀನು ಸಮಾಧಾನ ಹೇಳಿದ್ರು ಕೂಡ, ಹಿಂಗೆ ಅಂದ್ರೂ ಕೂಡ ಉಕ್ತ ರೀತಿ ಸೆ ಅಂದ್ರೆ ಈಗೇನು ಹೇಳಿದ್ರೆ ಈ ರೀತಿಯಿಂದ ರಜತ ಅಂಶವೇ ನಿಷ್ಫಲ ಪ್ರವೃತ್ತಿ ಹುಯಿ ಚಾಹಿಯೆ.
ಹ್ಮ್. ಹ್ಮ್. ಹ್ಮ್.
ಬೆಳ್ಳಿ ಅಂಶದಲ್ಲಿನೂ ಕೂಡ ನಿಷ್ಫಲ ಪ್ರವೃತ್ತಿ ಆಗಬೇಕಾಗಿತ್ತು.
ನಿಷ್ಫಲ ಆಗ್ಬೋದು.
ಹೆಂಗ ರಂಗ ಅಂಶದಲ್ಲಿ ನಿಷ್ಫಲ ಪ್ರವೃತ್ತಿ ಆಗಿ ಆಗ್ತದಲ್ಲ, ಹಂಗೆ ರಜತ ಅಂಶದಲ್ಲಿನೂ ಕೂಡ ನಿಷ್ಫಲ ಪ್ರವೃತ್ತಿ ಆಗಬೇಕು.
ರಂಗಮಂಚ ಹ್ಮ್. ನಿಷ್ಫಲ ಆಗುತ್ತೆ. ಹ್ಮ್. ಯಾಕೆ ಸಮಾನ ಏಕರಸ ಅಂತ
ಹಾಂ, ಸಮಾನ ಏಕರಸ ಅಂದಮೇಲೆ ನಿಂದು ನಿಮ್ಮ ನಿಯಮ ಏನದ?
ಹಾಂ. ಹ್ಮ್.
ಬೆಳ್ಳತ್ವ ವಿಶಿಷ್ಟ ಬೆಳ್ಳಿ ಸಂಸರ್ಗ ವಿಶಿಷ್ಟ ಜ್ಞಾನದಲ್ಲಿ ಸಫಲ ಪ್ರವೃತ್ತಿ ಅಂತ ಹೇಳಿದ್ವಿ.
ಸಫಲ ಪ್ರವೃತ್ತಿ. ಹ್ಮ್.
ಮ ಎರಡೂ ಉಲ್ಲೇಖ ಒಂದೇ ಹೇಳ್ದಿ, ಹಿಂಗೆ ಸರ್ ನೀ ಹೇಳಿದೆ ಅಂದರೆ ನಿಷ್ಫಲ ಆಗಬೇಕು.
ನಿಷ್ಫಲ ಆಗುತ್ತೆ.
ಹೆಂಗೆ ರಂಗ ಅಂಶದಲ್ಲಿ ನಿಷ್ಫಲ ಆಗ್ತದೋ ಬೆಳ್ಳಿ ಅಂಶದಲ್ಲಿನೂ ಕೂಡ ನಿಷ್ಫಲ ಆಗಬೇಕು.
ಬೆಳೆ ಅಂಶದ
ನಿಷ್ಫಲ ಹುವಾ ಚಾಹಿಯೆ ತಿತಿರು ಹುವಾ ಚಾಹಿಯೆ ಯಾತೆ ಉಕ್ತ ಸ್ಥಳ ಮೇ ಅಂದರೆ ಇಮೆ ರಸ್ತೆ ಸ್ಥಳ ಮೇ ರಜತ ಅಂಶ ಮೇ ರಜತತ್ವ ವಿಶಿಷ್ಟ ಕಾ ಜ್ಞಾನ ಹೈ.
ಹ್ಮ್. ಆಯ್ತು. ಹ್ಮ್. ಹ್ಮ್.
ಆದ್ದರಿಂದ ಇಮೆ ರಸ್ತೆ ಈ ಸ್ಥಳದಲ್ಲಿ ರಜತ ಅಂಶದಲ್ಲಿ ರಜತತ್ವ ವಿಶಿಷ್ಟ ಕಾ ಜ್ಞಾನ ಹೈ. ಕಾಯ್ತೆ ಅಖ್ಯಾತಿವಾದಿ ಕೆ ಮತ ಮೇ ಬ್ರಹ್ಮಜ್ಞಾನ ತೋ ಹೈ ನಹಿ. ನಿನ್ನ ಮತದಲ್ಲಿ ಬ್ರಹ್ಮಜ್ಞಾನ ಅಂತೂ ಇಲ್ಲವೇ ಇಲ್ಲ.
ಇಲ್ಲ.
ಹಾಂ, ಯಾವ ಕಾರಣದಿಂದ ಅಂದರೆ ಬ್ರಹ್ಮಜ್ಞಾನ ಇಲ್ಲದ ಕಾರಣದಿಂದ ನಿಷ್ಫಲ ಪ್ರವೃತ್ತಿ ಆಗುತ್ತದೆ.
ಹ್ಮ್.
ನಿಷ್ಫಲ ಪ್ರವೃತ್ತಿ
ಆಗುತ್ತೆ.
ಆಗ್ತದೆ.
ಆಗುತ್ತದೆ. ಕಿಂತು ಮತ್ತೇನೆಂದರೆ ನಿನ್ನ ಮತದಲ್ಲಿ ಇಷ್ಟ ಪದಾರ್ಥಕ್ಕೆ ಭೇದಕ್ಕೆ ಜ್ಞಾನತೆ ಅಂದರೆ ಭೇದ ಜ್ಞಾನ ಅಭಾವತೆ ಹಿಂಗನ್ಬೇಕು.
ಹ್ಮ್. ಭೇದ ಜ್ಞಾನದಿಂದ
ಜ್ಞಾನಕ್ಕೆ ಅಭಾವತೆ.
ಹಾಂ, ಅಲ್ಲಿ ಹಾಂ ಭೇದಕ್ಕೆ ಜ್ಞಾನತೆ ಅದರಲ್ಲಿ, ಆದರೂ ಭೇದ ಜ್ಞಾನ ಭೇದ
ಅಭಾವ ಬರ್ಕೋಬೇಕು. ಜ್ಞಾನ. ಹಾಂ.
ಅಭಾವ
ಅಭಾವ ಜ್ಞಾನ ಅಂದ್ರೆ ಬರ್ತದೆ ಭೇದಕ್ಕೆ ಜ್ಞಾನ ಅಭಾವತೆ, ಭೇದ ಜ್ಞಾನ ಅಭಾವ.
ಭೇದ ಜ್ಞಾನಕ್ಕೆ ಅಭಾವ. ಹಾ, ಭೇದ ಜ್ಞಾನಕ್ಕೆ ಅಭಾವ.
ಭೇದ ಜ್ಞಾನದ ಅಭಾವದಿಂದ.
ಹಾಂ, ಅಭಾವತೆ ಹಿಂಗೆ ಬೇಕು.
ಭೇದ ಜ್ಞಾನದ ಅಭಾವದಿಂದ.
ನಿನ್ನ ಮತದಲ್ಲಿ ಇಷ್ಟ ಪದಾರ್ಥದ ಭೇದ ಜ್ಞಾನ ಅಭಾವದಿಂದ ಏನು ಪ್ರವೃತ್ತಿ ಆಗುತ್ತದೆ ಅದು ನಿಷ್ಫಲ ಆಗುತ್ತದೆ.
ಹ್ಮ್.
ಹ್ಮ್.
ಹೌದು.
ನಿನ್ನ ಮತದಲ್ಲಿ ಇಷ್ಟ ಪದಾರ್ಥದಲ್ಲಿ ನೀನು ಭೇದ ಜ್ಞಾನ ಅಭಾವ ಅಂತ ಹೇಳಿದಿಲ್ಲ, ರಸತತ್ವ ವಿಶಿಷ್ಟ ಜ್ಞಾನದಲ್ಲಿ ಭೇದ ಜ್ಞಾನ ಅಭಾವ ಜ್ಞಾನ ಹೇಳಿದಿಲ್ಲ.
ಭೇದ. ಹ್ಮ್. ಅಭಾವ.
ಹ್ಮ್.
ಹಿಂಗೆ ಹೇಳಿದ್ರೆ ಇಷ್ಟ ಪದಾರ್ಥಕ್ಕೆ ಭೇದ ಜ್ಞಾನಕ್ಕೆ ಅಭಾವತೆ ಜೋ ಪ್ರವೃತ್ತಿ ಹೋವೆ ಸೋ ನಿಷ್ಫಲ ಹೋವೆ, ಪರಂತು ವಿಶಿಷ್ಟ ಜ್ಞಾನತೆ ಸಫಲ ಪ್ರವೃತ್ತಿ ಹೋವೆ ಹೇ.
ಹ್ಮ್. ಹ್ಮ್.
ಹ್ಮ್.
ಇಷ್ಟು ಜ್ಞಾನ ಸಾಕು.
ವಿಶೇಷ ಜ್ಞಾನದ ಹ್ಮ್
ಸಫಲ ಪ್ರವೃತ್ತಿನೇ ಆಗ್ತದ. ಯಾತೆ ಜಾ ರಂಗ ರಜತ ಪುರೋವರ್ತಿ ಹೋವೆ, ಎಲ್ಲಿ ರಂಗ ರಜತ ಮುಂಭಾಗದಲ್ಲಿರುವ ಅವ್ರ ಇಮೆ ರಸ್ತೆ ಐಸಾ ಜ್ಞಾನ ಹೋವೆ, ತಾ ರಂಗ ರಜತ ಕಾ ಇದಂ ರೂಪ ಸಹಿತೋ ಜ್ಞಾನ ಸಮಾಯ.
ಹ್ಮ್ ಹಾ ಹ್ಮ್ ಹ್ಮ್
ರಂಗ ಮತ್ತು ರಜತ ಇಮೆ ರಸ್ತೆ ಅಂತ ಜ್ಞಾನ ಎರಡು ಜ್ಞಾನ ಸಮಾನ ಅದಾವು.
ಹ್ಮ್
ಹಾಂ, ಪರಂತು ರಜತ ಕಾ ಇದಂ ಅಂಶ ಮೇ ರಜತತ್ವ ವಿಶಿಷ್ಟ ಜ್ಞಾನ ಹೈ. ಬೆಳ್ಳಿಯಲ್ಲಿ ಇದಂ ಅಂಶದ ಬೆಳ್ಳತ್ವ ವಿಶಿಷ್ಟ ಜ್ಞಾನ ಹೈ.
ರಜತತ್ವ.
ರಂಗಕ್ಕೆ ಇದಂ ಅಂಶ ಮೇ ರಜತತ್ವಕ್ಕೆ ಅಲ್ಲೊಂದು ಬರ್ಕೋರಿ ಅಸಂಬಂಧಕ ಅಗ್ರಹ ಹೈ. ಬೆಳ್ಳಿ ಇದಂ ಅಂಶ ಏನೈತಲ್ಲ, ಇದೇ ಇದಂ ರಸ್ತೆ ಎರಡರಲ್ಲಿ ಅದ.
ಹಾ.
ಇದಮ್ ಇದಮ ಇಮೇ ರಸ್ತೆ
ಹ್ಮ್.
ನಿಮ್ಮ ತಿಳಿತೇನೆ ಮ್ಯಾಲಿಂದು ಹಾಂ ಮ್ಯಾಲ ಪ್ರವೃತ್ತಿ ನಿಷ್ಫಲ ಹೋವೆ, ವಿಶಿಷ್ಟ ಜ್ಞಾನದ ಸಫಲ ಪ್ರವೃತ್ತಿ ಆಗುತ್ತದೆ.
ಹೌದು. ಆಮೇಲೆ ಹಾಂ.
ಇಲ್ಲಿ ಆದ್ದರಿಂದ ಎಲ್ಲಿ ರಂಗ ರಜತ ಸಮ್ಮುಖ ಇರುವುದು ಅಲ್ಲಿ ಇದು ಬೆಳ್ಳಿ ಅಂತ ಹಿಂಗೆ ಜ್ಞಾನ ಆಗ್ತದೋ, ಅಲ್ಲಿ ರಂಗ ರಜತದು ಇದಂ ರೂಪದಿಂದ ಏನೋ ಜ್ಞಾನ ಎರಡು ಸಮಾನ್ಯ ಅದಾವ.
ಹ್ಮ್
ಇದಂ ರೂಪ ಸಂಬಂಧ. ಆದರೂ ರಜತದ ಇದಂ ಅಂಶದಲ್ಲಿ ರಜತತ್ವ ವಿಶಿಷ್ಟ ಜ್ಞಾನದ, ಮತ್ತು ರಂಗ ಇದಂ ಅಂಶದಲ್ಲಿ ಆ ಬೆಳ್ಳತ್ವದ ಅಸಂಬಂಧದ ಅಗ್ರಹ ಅದ.
ಹ್ಮ್ ಅಸಂಬಂಧದ. ಹ್ಮ್ ಹೌದು.
ಅ ಬರ್ದ್ರಿಲ್ಲ?
ಹ್ಮ್.
ಹ್ಞೂ, ಹೌದು.
ಹಾಂ, ಅಗ್ರದ ಅಥವಾ ರಜತ ಕಾ ಭೇದಗ್ರಹ ಹೈ.
ಅಗ್ರಹ. ಹಾ.
ಭೇದ ಭಾವ, ಭೇದ ಜ್ಞಾನ ಅಭಾವ.
ಭೇದ ಗ್ರಹ, ಭೇದ ಗ್ರಹ, ಭೇದ
ಹಾಂ
ಭೇದ ಜ್ಞಾನ
ಅಗ್ರಹ,
ಹಾಂ, ಅಥವಾ
ಅಗ್ರಹ.
ಭೇದ ಅಗ್ರಹ.
ಬೆಳ್ಳಿದು ಭೇದ ಜ್ಞಾನ ಅದ ಅಂತ ಅಂದ್ರೂ
ಭೇದದ
ಭೇದ ಜ್ಞಾನದ ಅಭಾವ ಇಲ್ಲ.
ಹಾಂ
ಅಗ್ರಹ, ಅಗ್ರಹ ಅದಲ್ಲ.
ಅಲ್ಲ, ಅಥವಾ ಅಥವಾ ಹಿಂಗೆ ಅಂದ್ರೂ
ರಜತದ
ಹಾಂ ಹಾಂ.
ಹಿಂಗೆ ಅಂದ್ರೂ ಅಥವಾ ಆ ಬೆಳ್ಳಿದು ಭೇದ ಜ್ಞಾನ ಅದ.
ಹಿಂಗಂದ್ರು ಅಥವಾ ಅಭಾವ.
ಹಾಂ, ಎಲ್ಲಿ ರಜತತ್ವ ಕಾ ಅಸಂಬಂಧ है ತಾ ರಜತ ಕಾ ಭೇದ ಹೈ.
ಹಾ.
ರಜತ ಕಾ ಭೇದಗ್ರಹ ಅಂದ್ರೇನು? ಎಲ್ಲಿ ಬೆಳ್ಳತ್ವದ ಅಸಂಬಂಧದ ಅಲ್ಲಿ ಬೆಳ್ಳಿದ ಭೇದ ಅದ.
ಹ್ಮ್ ಹ್ಮ್
ಹ್ಮ್, ಎರಡು ಒಂದೇ.
ಹಾಂ, ಎರಡು ಒಂದು ಹೇಳ್ದಂತೆ ಐತೆ ಅವ್ರು ಹೇಳೋರಿದ್ದಾರೆ. ಯಾತೆ ರಜತತ್ವಕ್ಕೆ ಅಸಂಬಂಧಕ ಅಗ್ರಹ, ಬೆಳ್ಳತ್ವಕ್ಕೆ ಅಸಂಬಂಧಕ ಅಗ್ರಹ.
ಹ್ಮ್, ಅಭಾವ.
ಅಗ್ರಹ.
ಹಿಂಗಂದ್ರೂ ರಜತ ಭೇದಕ ಅಗ್ರಹ ಅಂದ್ರೂ ಒಂದೇ ಅರ್ಥ ಆಯಿತು.
ಭೇದ. ಹಾಂ.
ತಿಳಿತಿ ನಿಮಗೆ?
ಹ್ಮ್.
ಬೆಳ್ಳತ್ವ ಸಂಬಂಧದ ಅಗ್ರಭಾವ ಅಂದರು ರಜತ ಭೇದದ ಅಗ್ರಹ ಅಂದ್ರೂ ಒಂದೇ ಅರ್ಥ ಹೇಳದಂತೆ ಆಯಿತು.
ಎರಡು ಒಂದೇ.
ಅರ್ಥದ ಭೇದ ಆಗಲ್ಲ.
ಹ್ಮ್.
इस रीति से अख्यातिवाद में इमे रजते या स्थान में समान उल्लेख संभव नहीं. ಅಖ್ಯಾತಿ ಮತದಲ್ಲಿ ಸಮಾನ ಉಲ್ಲೇಖ ಸಂಭವಿಸುವುದಿಲ್ಲ.
ಸಂಭವಿಸುತ್ತದೆ.
ಯಾತೆ ಅಖ್ಯಾತಿವಾದ ಸಂಗತ. ಈ ಮತದಲ್ಲಿ ನಿನ್ನ ಮತ ಅಸಂಗತ ಇರುತ್ತದೆ.
ಇರುತ್ತದೆ.
ಈಗ ಹಿಂದೆ ಪ್ರಥಮ ಶುರುವಾತಿಗೇನೆ ಅಖ್ಯಾತಿವಾದಿ ಎಲ್ಲರ ಮತದಲ್ಲಿ ಒಂದು ಯಥಾರ್ಥ ಜ್ಞಾನ, ಒಂದು ಅಯಥಾರ್ಥ ಜ್ಞಾನ ಒಪ್ಪ್ಯಾರ.
ಹ್ಮ್
ಯಥಾರ್ಥ ಜ್ಞಾನ ಸಫಲ ಪ್ರವೃತ್ತಿ, ಅಯಥಾರ್ಥ ಜ್ಞಾನ ನಿಷ್ಫಲ ಪ್ರವೃತ್ತಿ ಅಂತ ಹಿಂಗೆ ಒಪ್ಪ್ಯಾರ ಶುರುವಾತಿಗೆ.
ಬ್ರಹ್ಮ ಹಾ.
ಅವನ ಮತದಲ್ಲಿ ಬ್ರಹ್ಮಜ್ಞಾನ ರೀ ಇಲ್ಲವೇ ಇಲ್ಲ.
ಹ್ಮ್
ಪರಂತು ತಮಗೆ ಆಗುವ ಯಾವುದೇ ಒಂದು ಜ್ಞಾನ, ಒಂದು ಜ್ಞಾನ ಆಯಿತು, ಆ ಜ್ಞಾನದಲ್ಲಿ ಇನ್ನೊಂದು ಜ್ಞಾನದಲ್ಲಿ ಆಗುವ ತನ್ನ ಜ್ಞಾನದಲ್ಲಿ ಎರಡರಲ್ಲಿ ಜ್ಞಾನತ್ವ ಸಮಾನ ಧರ್ಮ ನೋಡಿ.
ಹ್ಮ್ ಹ್ಮ್
ಜ್ಞಾನತ್ವ ಜ್ಞಾನದಲ್ಲಿ ಜ್ಞಾನತ್ವ ಸಮಾನ ಇರ್ತೈತಿನಿ, પણ ತನಗಾಗುವ ಜ್ಞಾನದಲ್ಲಿ ಆ ಬ್ರಹ್ಮ ಅಯಥಾರ್ಥ ಇಲ್ಲವೇ ಇಲ್ಲ. ಆ ಅಯಥಾರ್ಥ ಸಂದೇಹ ಆಗಿ ಅವನ ಪ್ರವೃತ್ತಿ ನಿವೃತ್ತಿ ನಿಷ್ಫಲ ಆಗಿಬಿಡ್ತಾನೆ.
ಹ್ಮ್ ಹೇಳ ಹೇಳ.
ಶುರುವಾತಿಗೆ ಅವನ ಮತ,
ಹ್ಮ್.
ಹೌದು.
ಅವನ ಶುರು ಫಸ್ಟ್ ಪೇಜ್ ಮೇಲೆ ಹಾಂ ಅದು ಯಾನ್ ದೋಷ ನೀ ಕೊಟ್ಟಿದ್ದು ನೋಡು ನಮ್ಮ ಮ್ಯಾಲೆ, ಅದರದ್ದು ಈಗ ಸಮಾಧಾನ ಹೇಳ್ತಾರೆ ಅಂತ ತಿಳ್ಕೊಬೇಕು.
ಹಾ, ಆಯ್ತು. ಹ್ಮ್ ಹ್ಮ್ ಹ್ಮ್
ಜೋ ಬ್ರಹ್ಮಜ್ಞಾನಕ್ಕೂ ಮಾನೆ ತಿನ್ಕೆ ಮತ್ ಮೇ, ಬ್ರಹ್ಮಜ್ಞಾನ ವೇದ ಅಂತ ಹೇಳಿ ಒಪ್ಪ್ಯಾರ.
ಹ್ಮ್ ಹ್ಮ್
ಅದಕ್ಕೆ ಅವ್ರ ಮತದಲ್ಲಿ ಅಖ್ಯಾತಿವಾದ ದೋಷಕಯ, ಅಖ್ಯಾತಿ ಹಾಂ ಅಖ್ಯಾತಿ ದೋಷಕಯ ಅಂದ್ರೆ ಅವನೇ ಕೊಡವನೀಗ.
ಹೇಳ.
ಅಖ್ಯಾತಿ ಬರ್ಕೊಂಡ್ರೆ ಬರ್ತದೆ, ಇಲ್ಲ ಅಂದ್ರೆ ಅಖ್ಯಾತಿವಾದನೆ ದೋಷಕಯ. जो ब्रह्म ज्ञान भी प्रसिद्ध होवे तो सर्वज्ञानों में ब्रह्मत्व संदेहते निष्कंप प्रवृत्ति नहीं होवेगी. ठीक
ಅದು ಇದು ಹೇಳ, ಇದು ಅವ ಹೇಳ.
हाँ, ಅದೇ ಅವನೇ ಮಾತ.
ಹಾ
ಎಲ್ಲಿ ನೀವು ಬ್ರಹ್ಮಜ್ಞಾನ ಯಾರು ಬ್ರಹ್ಮಜ್ಞಾನ ಒಪ್ಪ್ಯಾರಲ್ಲ ಅದು ಅಯಥಾರ್ಥ ಅಂದ್ರೆ ಇಲ್ಲಿ ಬ್ರಹ್ಮಜ್ಞಾನ.
ಹಾ ಹೌದು ದೋಷ. ಹಾ.
ಬ್ರಹ್ಮಜ್ಞಾನ ಯಾರು ಒಪ್ಪಿರಲ್ಲ ಅಥವಾ ಯಾರು ಬ್ರಹ್ಮಜ್ಞಾನ ಪ್ರಸಿದ್ಧ, ಯಾರ ಮತದಲ್ಲಿ ಬ್ರಹ್ಮಜ್ಞಾನ ಪ್ರಸಿದ್ಧ ಅದ ಅವರಲ್ಲಿ ಎಲ್ಲ ಜ್ಞಾನದಲ್ಲಿ ಬ್ರಹ್ಮತ್ವ ಅಂದ್ರೆ ತನಗೆ ಅಲ್ಲಿ ಸ್ಪಷ್ಟ ಹೇಳನವ, ತನಗೆ ಆಗೋ ಜ್ಞಾನ ಮತ್ತೆ ಮೊದಲು ಆಗೋ ಜ್ಞಾನ ಯಥಾರ್ಥಿ ಅದದು.
ಹ್ಮ್ ಹಾ ಹಾ ಹ್ಮ್ ಅಯಥಾರ್ಥ ಸಂದೇಹ. ಯಥಾರ್ಥ.
ಬಟ್ ಅಯಥಾರ್ಥ ಜ್ಞಾನ ಒಂದು ಇದ್ದರೆ ಅವನಿಗೆ ಆಗೋ ಜ್ಞಾನದಲ್ಲಿ ಇದು ನನಗೆ ಯಥಾರ್ಥೋ ಅಯಥಾರ್ಥೋ ಅಂದ್ರೆ ಅವನ ಪ್ರವೃತ್ತಿ ನಿವೃತ್ತಿ ಆಗಲ್ಲ.
ಹ್ಮ್ ಸಂದೇಹ. ಹ್ಮ್
ಹಂಗೆ ಯಾರ ಮತದಲ್ಲಿ ಬ್ರಹ್ಮಜ್ಞಾನ ಪ್ರಸಿದ್ಧಿ ಇರುವುದು ಅವ್ರ ಮತದಲ್ಲಿ ಎಲ್ಲ ಜ್ಞಾನಗಳಲ್ಲಿ ಬ್ರಹ್ಮತ್ವ ಸಂದೇಹದಿಂದ, ಬ್ರಹ್ಮತ್ವದ
ಹ್ಮ್ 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 ಸಂದೇಹ.
ಸಂದೇಹದಿಂದ.
ಸಂಶಯದಿಂದ ನಿಷ್ಕಂಪ ಪ್ರವೃತ್ತಿ ನೈ ಹೋವೇಗಿ.
ಹ್ಮ್
ನಿಷ್ಕಂಪ ಪ್ರವೃತ್ತಿ
ಹ್ಮ್
नहीं होएगी.
ನೈ ಹೋವೇಗಿ. ನಿಷ್ಕಂಪ ಪ್ರವೃತ್ತಿ ಅಂದ್ರೆ ಏನು? ಈಗ ಬಜಾರ್ದಾಗ ಬೆಳ್ಳಿ
ಬೆಳಗ್ಗೆ.
ಏನು ನೋಡ್ತೀರಿ,
ಅದು ಅದಕ್ಕೇನು ಬರಲಿಲ್ಲ.
ನಿಷ್ಕಂಪ.
ಹ್ಮ್
ಈಗ ಬಜಾರ್ದಾಗ ಬೆಳ್ಳಿ ತೊಳಗೆ ಹೋಗಿ ಹೊಂಟಿರಿ ನೀವು,
ನಿರ್ಭಯ.
ಹ್ಮ್
ಯಾನೇ ನೀವು ಸ ಯಾನ್ ಕರಿಯಾದ ಸುಳ್ಳೋದು ಏನು
ಪ್ರವೃತ್ತಿನ ಹ್ಮ್ ಸಂಧ್ಯಾ
ನಿಷ್ಕಂಪ ಆಗ್ತದೇನು?
ಆಗಲ್ಲ.
ನಿಷ್ಕಂಪ ಪ್ರವೃತ್ತಿ ನೈ ಹೋಬೇಗಿ ಹೋಗ್ತಾನೆ ತೊಳ್ಕ ಹಿಂಗೆ ಆಗಲ್ಲ, ಆಗಲ್ಲ ಅವನಿಗೆ.
ಆಗಲ್ಲ. ಸಂಧ್ಯಾ ಆಯ್ತು, ಹೋಲಿ ಬೇಡ ಹೋಲಿ ಬೇಡ.
ಹೋಗ್ಲಿ ಏನು ಬೇಡ, ಕರಿಯೋದು ನಿಲ್ಲೋದು ಹೆಂಗೆ ಬೆಳ್ಳಿ ಕ ಭ್ರಾಂತಿ
ಹೌದು.
ಹ್ಮ್
ಅದು ಅದಾನೋ ಇಲ್ಲವೋ ಹಿಂಗೆ ಆಗ್ತದಿಲ್ಲ.
ಅದು ಅನುಮಾನ ಅದ ರೀ.
ಹಂಗೆ ಹಂಗೆ ಆಗ್ತದನ.
ಇಲ್ಲ.
ನಿಷ್ಕಂಪ ಪ್ರವೃತ್ತಿ ನೈ ಹೋಬೇಗಿ, ನಿರ್ಭಯ
ಹಾ. ನಿರ್ಭಯ ನಿಶ್ಚಯ.
ನಿಶ್ಚಯ ತಿಳಿತಿಲ್ರಿ, ನಿಸ್ಸಂದೇಹ.
ನಿಸ್ಸಂದೇಹ.
ನಿಷ್ಕಂಪ ಅಂದ್ರೆ ನಿಸ್ಸಂದೇಹ ಅಂತ ಬರ್ಕೋರಿ.
ಸಂದೇಹ.
ಇದು ನಿಸ್ಸಂದೇಹ ಬರ್ಕೋರಿ.
ಹಾ.
ಹಾಂ, ಯಾವ್ದಾರು ಒಂದು ಬರ್ಕೋರಿ.
ಹ್ಮ್. ಸರಿ.
ಹೋಗಿ, ಇದು ನಿಂದು ಸಂಭವಿಸುವುದಿಲ್ಲ.
ಹ್ಮ್.
ಯಾಕೆ ಸಂಭವಿಸುವುದಿಲ್ಲ? ಅಖ್ಯಾತಿವಾದಿ ಕೆ ಮತ ಮೇ ಬ್ರಹ್ಮಜ್ಞಾನ ತೋ ನಹೀ ಹೈ.
ಹ್ಮ್.
ಹಾ.
ನಿನ್ನ ಮತದಲ್ಲಿ ಬ್ರಹ್ಮಜ್ಞಾನ ಅಂತೂ ಇಲ್ಲವೇ ಇಲ್ಲ.
ಇಲ್ಲವೇ ಇಲ್ಲ. ಹಾ.
ಸಾರೇ ಜ್ಞಾನ ಯಥಾರ್ಥ ಹೈ.
ಹ್ಮ್.
ಎಲ್ಲ ಜ್ಞಾನಗಳು ಯಥಾರ್ಥ.
ಯಥಾರ್ಥದ.
ಎಲ್ಲ ಜ್ಞಾನ ಅಂದ್ರೇನು? ಅದು ಪ್ರತ್ಯಕ್ಷ ಜ್ಞಾನ, ಸ್ಮೃತಿ ಜ್ಞಾನ, ಜ್ಞಾನ ವಿಷಯ ಎಲ್ಲ ಯಥಾರ್ಥನೇ ಅದಾವ.
ಹಾ, ಎಲ್ಲ ಯಥಾರ್ಥ.
ಹಾಂ, ನಾಲ್ಕು.
ಹಾ.
ಸಾರೆ ಜ್ಞಾನ ಯಥಾರ್ಥ ಹೈ, ಪರಂತು ಉನ್ಕೆ ಮತ ಮೇ ಅಂದ್ರೆ ನಿನ್ನ ಮತದಲ್ಲಿ ಜ್ಞಾನ ಸೆ ಪ್ರವರ್ತಿತೋ ಕೌ ಸಫಲ ಹೋವೆ ಕೌ ನಿಷ್ಫಲ ಹೋವೆ. ನಿಮ್ಮ ಆದರೂ ನಿನ್ನ ಮತದಲ್ಲಿ ಒಂದು ಜ್ಞಾನ ಸಫಲ ಆಗ್ತದೆ, ಒಂದು ಜ್ಞಾನ ನಿಷ್ಫಲ ಆಗ್ತದ.
ನಿಷ್ಫಲ.
ಯಾತೆ ಪ್ರವೃತ್ತಿ ಸೆ ಸಫಲತಾ ನಿಷ್ಫಲತಾ ಕಿ ಸಂಪಾದಕ.
ಹ್ಮ್.
ಪ್ರವೃತ್ತಿಯಲ್ಲಿ ಒಂದು ಸಫಲತಾ ನಿಷ್ಫಲತಾ ಅದಲ್ಲ, ಆ ಸಂಪಾದಕ ಅಂದ್ರೆ ಆ ಹುಟ್ಟಿಸುವ ಸ ಸಫಲತಾ ನಿಷ್ಫಲತಾ ಹುಟ್ಟಿಸೋದ್ರಲ್ಲಿ ತೋ ಜ್ಞಾನೋ ಮೇ ವಿಲಕ್ಷಣತಾ ಅಖ್ಯಾತಿ ಮಾದಿನ್ಯ ಬಿ ಮಾನಿಯಾಗಿ.
ಹ್ಮ್. ಹ್ಮ್. ಇತ್ತು. ಹ್ಮ್. ಹಾ.
ಜ್ಞಾನದಲ್ಲಿ ವಿಲಕ್ಷಣತಾ ನೀ ಆದರೂ ಒಪ್ಪಿದಿ. ಏನು ಒಪ್ಪೇನು ಪ್ರಭು?
ಅದೇ ಸ- ಭೇದ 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 ಹೋಗ್ತೇನೆ
ಜ್ಞಾನ ಎದು ಯಾವ್ದು?
ಆ, ಅಸಂಬಂಧ ಅಸಂಬಂಧದ ವಿಶಿಷ್ಟ ಭೇದ.
ಹಾಂ, ಅಸಂಬಂಧ ವಿಶಿಷ್ಟ ಒಳಗೆ ಹಾಕ್ಬಿಡ್ಲದು, ಎಲ್ಲ ಗಡ್ಬಡ ಆಗ್ಬಿಡ್ತದೆ.
ಇಲ್ಲ, ಇಲ್ಲಿ ಅದು ಭೇದ ಅಭಾವ.
ಅಸಂಬಂಧ ಜ್ಞಾನದ ಅಭಾವ, ಸಂಸರ್ಗ ವಿಶಿಷ್ಟ ಜ್ಞಾನ.
ಹಾ, ಜ್ಞಾನ ಸಂಸರ್ಗ ಅಜ್ಞಾನ. ಹಾ.
ಮತ್ತು ಜ್ಞಾನ ಯಾಟಾದು ಇಲ್ಲ, ಸಫಲ
ಹಾ.
ನಿಷ್ಫಲ
ಸಫಲ ನಿಷ್ಫಲ ಅಂತ ಹೇಳಿ.
ನಿಷ್ಫಲ ಈ
ಹಾ.
ಇವೆರಡಕ್ಕೂ ಕಾರಣ ಕೊಡ್ತಾನೆ.
ಎರಡಕ್ಕೆ ಸಂಪಾದಕ ಹುಟ್ಟಿಸುವಂಥ ಜ್ಞಾನಗಳಲ್ಲಿ ವಿಲಕ್ಷಣತ.
ಹಾ.
ಓಕೆ.
ಹೌದು.
ಸಫಲದಲ್ಲಿ ಸಂಸರ್ಗ ವಿಶಿಷ್ಟ ಜ್ಞಾನ, ನಿಷ್ಫಲದಲ್ಲಿ ಅಸಂಬಂಧ ಜ್ಞಾನದ ಅಭಾವ.
ಹ್ಮ್. ಅಭಾವ. ಅಭಾವ.
ಇವು ಜ್ಞಾನಗಳದಾವಿಲ್ಲ.
ಹಾ.
ವಿಲಕ್ಷಣ.
ಮತ್ತು ವಿಲಕ್ಷಣತ ನೀ ಆದರೂ ಒಪ್ಪಿದಿ, ಹಾಂ ಒಪ್ಪಿದಿ ನೋಡಿ ನೀವು ಮಾನಿಯೇ.
ವಿಲಕ್ಷಣ ಅದನ್ನೇ. ಹಾ, ಸ್ವೀಕಾರ ಮಾಡ್ಯಾನ. ಹಾ.
ಅದೇ ಮತ್ತೆ ಹೇಳ್ತಾನೆ, ಮತ್ತೆ ನಿಮಗೆ ಸೋಪಾದ ಕರಿ ಅಂದ್ರೆ ನಮ್ಮ ಮತ್ತೆ ತಿಳಿ ಮತ್ತೆ ಹೇಳ್ತಾನೆ ಈಗ. ಅಂದ್ರೆ ತಿಳಿ ತಿಳಿಲಾರ್ಬಿಟ್ಟೆ ಜ್ಞಾ ಅಲ್ಲಿ ಅಪೋಳ ಹೇಳ್ತಿರಲ್ಲ,
ಹ್ಮ್.
ಹಾ.
ಪಾಚ ಐದು, ಐದು ಅಂದ್ರೆ ಏನು?
ಪಾಂಚ್ ಐದು.
ಮತ್ತೆ ನಮ್ಗೆ ತಿಳಿಯಲ್ಲ.
ಪಂಚೇಂದ್ರಿಯ.
ಶ್ರೋತ್ರ ತ್ವಚ ಇವು ತಿಳಿಯಲ್ಲ.
ತ್ವಚ, ಜಿಹ್ವ, ಘ್ರಾಣ.
ಹಾಂ ಹಾಂ ನೋಡಿ, जहाँ संसर्ग विशिष्ट ज्ञान से प्रवृत्ति होवे सो सफल होवे है. याते सफल प्रवृत्ति का जनक संसर्ग विशिष्ट ज्ञान प्रमा है. ಸಂಸರ್ಗ ವಿಶಿಷ್ಟ ಜ್ಞಾನ ಏನೈತಿ?
ಪ್ರಮಾದ.
ಪ್ರಮ ಐತಿ.
ಹ್ಮ್.
ಈ ಒಂದು ಪ್ರಮ ಶಬ್ದಗ ಅಪ್ರಮ ಬ್ಯಾರೆ ತಂದ ಕೂಡಲೇ ಈಗ ಮತ್ತು ಈ ಅಪ್ರಮ ಒಂದು ಎಲ್ಲಿ ತಂದ್ರೆ ನೀವು ಅಂತ ಅವನಿಗೆ ಶಂಕ ಬರ್ತದೆ.
ಹಾ. ಹಾ.
ಈಗ ಸಂಸರ್ಗ ವಿಶಿಷ್ಟ ಜ್ಞಾನ ಪ್ರಮ है.
ಹ್ಮ್. ಹ್ಮ್.
जहाँ अग्रहित भेद ज्ञान द्वय से अग्रहित जहाँ अग्रहित भेद ज्ञान द्वय से निष्फल प्रवृत्ति होवे.
ಹ್ಮ್. ಹ್ಮ್. ದ್ವೈ. ಹ್ಮ್.
ಅಗ್ರಹಿತ ಭೇದ ಜ್ಞಾನ ಸೆ, ಅಗ್ರಹಿತ ಅಂದ್ರೆ दोन्ही ज्ञान घेतलेली, अर्थात भेद ज्ञान अभाव सिद्ध झाला.
ಹ್ಮ್.
ಭೇದ ಅಂದ್ರೆ ಅಗ್ರಹಿತ ಅಂದ್ರೆ ಭೇದ ಜ್ಞಾನ ಅಗ್ರಹಿತ
ಅಗ್ರಹಿತ ಅಭಾವ.
ಹಾಂ, ಅಂದ್ರೆ ಭೇದ ಜ್ಞಾನ ಸಿದ್ಧ ಐತಿ, ಭೇದ ಜ್ಞಾನ ಅಭಾವ.
ಹ್ಮ್. ಹ್ಮ್.
ಹಾಂ, ಅಗ್ರಹಿತ ಅಂದ್ರೆ ಎರಡು ಜ್ಞಾನ, ಎರಡು ಜ್ಞಾನ ತೊಗೊಂಡುದು, ಅರ್ಥಾತ್ ಭೇದ ಜ್ಞಾನ ಅಭಾವ ಸಿದ್ಧ ಆಯಿತು.
ಹ್ಮ್.
निष्फल प्रवृत्ति होवे, तैसा ही निष्फल प्रवृत्ति के जनक दो ज्ञान होवे है, सो अप्रमा है, सो
ಹ್ಮ್. ಹ್ಮ್.
अप्रमा है।
अप्रमा है। यद्यपि विषय के भाव भाव प्रमा अप्रमा,
ಹ್ಮ್.
भाव
ಸಮಾಧಾನ.
प्रमा अप्रमा, विषय के भाव अभावते भाव ज्ञानों में प्रमत्व अप्रमत्व नहीं है।
ಹ್ಮ್.
ಜ್ಞಾನದಲ್ಲಿ ಪ್ರಮತ್ವ ಅಪ್ರಮತ್ವ ಯಾಕೆ ಆಗ್ತದ ಅಲ್ಲಿ?
ಪ್ರಮದ ಜ್ಞಾನದಲ್ಲಿ. ಹ್ಮ್.
ಹಾಂ, ಇವ್ರು ವೇದಾಂತಿಗಳು ಇದು ಪ್ರಮತ್ವ ಅಪ್ರಮತ್ವ ತಂದ್ರೆ ಯಾಕೆ ಮುಂದವ್ರಿಗೆ ಏನು ಪ್ರಮತ್ವ ಹೇಳೋದದು?
ಹ್ಮ್.
हाँ,
ಅದಕ್ಕೆ ಈಗ ಶುರು ಮಾಡಿದ್ರು ಪ್ರಮತ್ವ ಅಖ್ಯಾತಿ
ಹ್ಮ್.
अप्रमा।
ಅಂತಂದ್ರೆ ಈ ಪ್ರಮತ್ವ ಅಪ್ರಮತ್ವ ಯಾಕಂದ್ರಿ ನಡ್ಬಾರ್ಕ?
हाँ,
ಪ್ರಮತ್ವ ಅಪ್ರಮತ್ವ नहीं है, तथापि प्रवृत्ति की विलक्षणता के हेतु,
नहीं है।
ಹ್ಮ್.
प्रवृत्ति की विलक्षण के कारण
विलक्षण के कारण।
ಹ್ಮ್.
प्रमत्व अप्रमत्व तो अख्यातिवादी को भी इष्ट है।
ಹ್ಮ್.
ಪ್ರಮತ್ವ ಹಾ, ಅದಕ್ಕೆ ನಿನ್ನಲ್ಲಿನೂ ಕೂಡ ಅಪ್ರಮತ್ವ ಇಷ್ಟ ಐತಿನೇ.
ಎರಡು ಒಪ್ಪನದ. ಹಾ. ಹಾ.
जो अप्रमत्व संज्ञाते भी अख्यातिवादी का विद्वेष हुए तो भी ಅಪ್ರಮತ್ವ ಈ
ಹ್ಮ್.
ಹೆಸರಿನ
ಸಂಜ್ಞಾ ಹೆಸರಿನಿಂದ ನಿನಗೆ ಕದಾಚಿತ್ ವಿದ್ವೇಷ ದ್ವೇಷ ಇದ್ರೆ ಅವಿದ್ವೇಷ ಹೋವೆ ತೋ ಬಿ ಇದ್ರೂ ಕೂಡ ಏನ್ರಿ ಅ
ಹ್ಮ್. ಹ್ಮ್. ಹೌದು. ಹ್ಮ್. ಹೌದು.
ಅಗೃಹೀತ ಅಗೃಹೀತ ಭೇದ ಜ್ಞಾನ.
ಹಾಂ ಹಾಂ ಸಫಲ ಪ್ರವೃತ್ತಿ ಜನಕ ವಿಶಿಷ್ಟ ಜ್ಞಾನತೆ निष्फल प्रवृत्ति जनक अग्रहित भेद ज्ञान द्वय में विलक्षणता अनुभव सिद्ध है।
ಹ್ಮ್. ಹ್ಮ್.
ಸಪ ಸಫಲ ಪ್ರವೃತ್ತಿ ಜನಕ
ಸಫಲ ಪ್ರವೃತ್ತಿ ಜನಕ ವಿಶಿಷ್ಟ ಜ್ಞಾನ.
ವಿಶಿಷ್ಟ ಜ್ಞಾನ.
ವಿಶಿಷ್ಟ ಜ್ಞಾನತೆ ಅದಲ್ಲ ಅಲ್ಲಿ ಅಗ್ರಹಿತ ಭೇದ ಜ್ಞಾನ ದ್ವಯ ಮೇ ಅಂದರೆ ನಿಷ್ಫಲ ಪ್ರವೃತ್ತಿ ಜನಕ
ಹ್ಮ್. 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 ಹ್ಮ್.
ಅಗ್ರಹಿತ ಅಂದರೆ ಎರಡು ತಗೋಬೇಕಲ್ಲಿ.
ಹ್ಮ್. ಹ್ಮ್.
ಅಗ್ರಹಿತ ಭೇದ ಜ್ಞಾನ ದ್ವಯ ಮೇ ವಿಲಕ್ಷಣತಾ तो ಅನುಭವ ಸಿದ್ಧ है.
ಹ್ಮ್. ಹ್ಮ್.
ಅಪ್ರಮತ್ವ ಪ್ರಮತ್ವ ನಿಮಗೆ ವಿಲ ವಿಲಕ್ಷಣತಾ ಇರಲಿಲ್ಲ ಅಂದ್ರೂ ಕೂಡ ಸಫಲ ಪ್ರವೃತ್ತಿಗೆ ಕಾರಣ ವಿಶಿಷ್ಟ ಜ್ಞಾನದಿಂದ ಅಗ್ರಹಿತ ಭೇದ ಜ್ಞಾನ ಎರಡರಲ್ಲಿ ವಿಲಕ್ಷಣತಾ ನಿನ್ನಲ್ಲಿ ಅನುಭವಿಸಿದ್ದೀನಿ, ಅದ ಅದನ್ನಿಲ್ಲ ಅನುಭವಿಸಿದ್ದ ಹಿಂದೂ ಅದೇ ಹೇಳಿದರು.
ಹ್ಮ್. ಇಲ್ಲ. ಹ್ಮ್. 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 ಹ್ಮ್.
ಅವರ ಅಖ್ಯಾತಿವಾದಿನೇ ಮಾನಿ ಹೈ.
ಹ್ಮ್.
ನೀವು ಒಪ್ಪಿದನು ಕೂಡ ಒಪ್ಪಿದಿ ಯಾತೆ ಕೇವಲ ವ್ಯವಹಾರ ಭೇದ ವಾಸ್ತೆ ಸಂಜ್ಞಾಂತರ ಕರಣೀಯ ಹೇ.
ಅವ್ರು ಅವ್ರೇ ಹೇಳ್ಬೋದು.
ನಾವು ವ್ಯವಹಾರ ಭೇದ ಸಲುವಾಗಿ ಸಂಜ್ಞಾಂತರ ಅಂದ್ರೆ ಪ್ರಮಾ ಅಪ್ರಮ. ಸಂಜ್ಞಾಂತರ ಅಂದ್ರೆ ಈಗ ಅಗ್ರಹಿತ ಅಂದಿನಿ, ನಾವು ಅಪ್ರಮ ಅಂತೀವಿ. ಅದಕ್ಕೆ ಪ್ರಮ ಅಪ್ರಮ ಕರಣಿ ಯಾತೆ ಪ್ರಸಿದ್ಧ ಸಂಜ್ಞಾಸೇ ವ್ಯವಹಾರ ಕರ್ನ ಯೋಗ್ಯ. ಸಂಜ್ಞೆ ಅಗ್ರಹಿತ ಸಂಜ್ಞೆ ಏನೈತಲ್ಲ ಇದು ನಿಂದು ಸಂಜ್ಞಾ ಎಲ್ಲ ಕಡೆ ಸಂಪ್ರದಾಯದಲ್ಲಿ ಪ್ರಸಿದ್ಧ ಇಲ್ಲ.
ಹ್ಮ್.
ಪ್ರಮ ಅಪ್ರಮ ಎಲ್ಲರಲ್ಲಿ ಸಂಜ್ಞೆ ಹೆಸರ ಪ್ರಸಿದ್ಧ ಅದ ಇದು.
ವ್ಯವಹಾರ ಎಲ್ಲ ಇರ್ಲಿ.
पण ನಿನ್ನ ಮತದಲ್ಲಿ ಅಷ್ಟೇ ಅದು ಇದು ಪ್ರಸಿದ್ಧ.
ಹ್ಮ್.
ನಿಮಗಿದು ಅಖ್ಯಾತಿವಾದಿನೇ ಮಾನಿಯೇ ಯತೆ ವ್ಯವಹಾರ ಭೇದ ವಾಸ್ತೆ ಸಂಜ್ಞಾಂತರ ಕರ್ಣೆ.
ಹಾಗೆ. ಹ್ಮ್.
ಪ್ರಸಿದ್ಧ ಸಂಜ್ಞಾಸೇ ವ್ಯವಹಾರ ಕರ್ನ ಯೋಗ್ಯ.
ಹ್ಮ್.
ಹೆಂಗೆ ಪ್ರಸಿದ್ಧ ಇತ್ತಂದ್ರೆ ವ್ಯವಹಾರಕ್ಕೆ ಯೋಗ್ಯ ಆಗ್ತದ, ಹಿಂದೆ ಕರ್ನ ಯೋಗ್ಯ. ಈ ರೀತಿ ಸೆ ಬ್ರಹ್ಮಜ್ಞಾನಕ್ಕೆ ಅಂಗೀಕಾರ ಮೇ ಅನಾಂಗೀಕಾರ ಮೇ ಬಿ, ಈ ರೀತಿಯಿಂದ ಬ್ರಹ್ಮಜ್ಞಾನ ನೀವು ಒಪ್ಪದಿದ್ದರೂ ಕೂಡ ಅನಾಂಗೀಕಾರ ಮೇ ಬಿ ಬ್ರಹ್ಮ ಕೆ ಸ್ಥಾನ ಮೇ ನಿಷ್ಫಲ ಪ್ರವೃತ್ತಿ ಕೆ ಜನಕ್, ನಿಷ್ಫಲ ಪ್ರವೃತ್ತಿ ಕೆ ಕಾರಣ ಜೋ ಅಗ್ರಹಿತ ಭೇದ ಅಂದ್ರೆ ಗ್ರಹಣ ಮಾಡದೇ ಇರುವುದು, ಅಗ್ರಹಿತ ಭೇದ ಯಥಾರ್ಥ ಜ್ಞಾನ ಹೋವೆ.
ಕಾರಣ. ಹ್ಮ್. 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 ಭೇದ. ಹ್ಮ್.
ಎಲ್ಲಿ ಯಥಾರ್ಥ ಜ್ಞಾನ ಇರುವುದು ಇರ್ತೈತ್ಯೋ ಇರ್ತೈತಿ.
ಯಥಾರ್ಥ ಹೋವೆ.
ಅವರ ಸಫಲ ಪ್ರವೃತ್ತಿ ಕಾ ಜನಕ್ ರಜತ ಮೇ ರಜತ ವಿಶಿಷ್ಟ ಜ್ಞಾನ ಹೋವೆ. ಎಲ್ಲಿ ರಜತತ್ವ ವಿಶಿಷ್ಟ ಜ್ಞಾನ ಇರ್ತೈತಿ ಹೋವೆ ಇರುವುದು ಅತ ಇರ್ತೈತಿ.
ಹ್ಮ್.
ಅವುಗಳಲ್ಲಿ ಹಿಂಗೆ ನೀ ಎರಡು ಒಪ್ಪು ಇರೋಣದ್ರಿಂದ, ನೀನು ಹಿಂಗೆ ಎರಡು ಒಪ್ಪಿರೋಣದಿಂದ ತಿನ್ಮೆ ಜ್ಞಾನತ್ವ ರೂಪ ಸಮಾನ ಧರ್ಮ ದೇಖಕ್ಕೆ.
ಹ್ಮ್. ಗೊತ್ತಿರೋದ್ರಿಂದ. ಹ್ಮ್.
ಎರಡರಲ್ಲಿ ಜ್ಞಾನತ್ವ ಜ್ಞಾನತ್ವ ಸಮಾನ ಧರ್ಮ ಐತೇನಿಲ್ಲ.
ಹ್ಮ್.
ಯ ಸಂದೇಹ ಹೋ ಸಂದೇಹ ಸಂಭವೇ ಹೇ.
ಹ್ಮ್.
ನಿನ್ನನ್ನು ಕೂಡ ಇದು ಸಂದೇಹ ಸಂಭವಿಸ್ತೈತಿ.
ಹ್ಮ್.
ನಮ್ಮಲ್ಲಿ ಹೆಂಗೆ ಸಂದೇಹ ಆತ ಅಂತ ಹೇಳಿದಿಲ್ಲ, ನಿನ್ನಲ್ಲಿನೂ ಕೂಡ ಈ ಸಂಶಯ ಬರ್ತೈತಿನಿ.
ಹ್ಮ್.
ಹ್ಮ್.
ತಿಳಿತಿಲ್ಲ? ಸಂಶಯ ಸಂಭವೇ ಅಂದ್ರೆ ಈ ಸಂಶಯ ಹಂಗೆ ಉಳಿತು, ನಿನ್ನಲ್ಲಿನೂ ಕೂಡ ಉಳಿತು.
ಹ್ಮ್. ಹೌದು.
ಜೈಸೆ ಹೇಳ್ತಾರೆ ಶುಕ್ತಿ ಮೇ ಅಗ್ರಹಿತ ಭೇದ.
ಹ್ಮ್.
ಶುಕ್ತಿಯಲ್ಲಿ ಅಗ್ರಹಿತ ಅಂದ್ರೆ ಸ್ವೀಕಾರ ಮಾಡೋದು ಇರುವುದು ಭೇದ.
ಹ್ಮ್.
ಐಸಾ ದೋ ಜ್ಞಾನ ಹೈ, ಐಸಾ ದೋ ಜ್ಞಾನ ಹೈ ತಿನ್ಕಾ ಭೇದ ಪ್ರತೀತ ನೈ ಹೋವೆ.
ಹ್ಮ್.
ಅವಳ ಭೇದ ಪ್ರತೀತ ಅಂದ್ರೆ ತೋರುವುದಿಲ್ಲ.
ಪ್ರತೀತಾಗಿ ತೋರಂಗಿಲ್ಲ.
ತೈಸೆ ಯ ಜ್ಞಾನವಿ ಅಂದ್ರೆ ಸತ್ಯ ರಜತ್. ಯ ಜ್ಞಾನ ಅಂದ್ರೆ ಕೂಡ ಸತ್ಯ ರಜತ್. ಅಗ್ರಹಿತ ಭೇದ ಜ್ಞಾನ ದ್ವಯ ರೂಪ. ಎರಡು ಜ್ಞಾನ ಏನೋ ಬಿದ್ದೈತೆ ಮುಂದೆ ಅಮುಕ್.
ಏನು?
ಹಾಂ, ಅಗ್ರಹಿತ ಭೇದ ಜ್ಞಾನ ದ್ವಯ ರೂಪ ಹೈ ಅಥವಾ ಭೇದರಹಿತ ಏಕ ಹೈ ಅಥವಾ ರಜತತ್ವ ವಿಶಿಷ್ಟ ಜ್ಞಾನೇ ಅದು.
ಹಾ. ಹ್ಮ್.
ಮತ್ತೆ ತಿಳಿತಾನೆ ಎರಡು ಅಥವಾ ಭೇದ ರಹಿತ ಏಕ ಅಂದ್ರೆ ರಜತ ವಿಶಿಷ್ಟ
ಅದೇ ಅದೇ. ಹಾ.
ಜ್ಞಾನ.
ವಿಶಿಷ್ಟ ಜ್ಞಾನ.
ಜ್ಞಾನದ ಹಿಂಗೆ ಸಂಶಯ.
ಹ್ಮ್.
जो अग्रहित ಭೇದ ಜ್ಞಾನ ದ್ವಯ ರೂಪ ಹೋವೇಗಾ ತೋ, ಹಿಂಗೆ ಇದ್ದಿದ್ದಾದರೆ ಒಂದು ವೇಳೆ ಅಗ್ರಹಿತ ಭೇದ ಜ್ಞಾನ ದ್ವಯ ರೂಪನೇ ಆಗುತ್ತದೆ.
ಹ್ಮ್. ಹ್ಮ್. ರಜತ್
ಅಥವಾ ಹಿಂಗೆ ಇದ್ದರೆ ರಜತ್ ಕಾ ಲಾಭ ಪ್ರವೃತ್ತಿ ಸೆ ನೈ ಹೋವೇಗ.
ಹ್ಮ್.
ಬೆಳೆ ಜ್ಞಾನ ಲಾಭ ಪ್ರವೃತ್ತಿಯಿಂದ ಆಗಲ್ಲ, ನೈ ಹೋವೇಗ.
ಪ್ರವೃತ್ತಿಯಿಂದ ಆಗೋದಿಲ್ಲ. ಹ್ಮ್.
ಯಾ ಪ್ರಕಾರತೆ ಸಂದೇಹತೆ, ಈ ಪ್ರಕಾರದ ಸಂಶಯ ಇರೋಣದ್ರಿಂದ ಈ ಪ್ರಕಾರದ ನಿನ್ನಲ್ಲಿನೂ ಕೂಡ
ಹಾ. ಸಂಶಯ ಇರೋದ್ರಿಂದ.
ಸಂಶಯ ಗುರ್ತೈತೇನ, ಯ ನಿನ್ನಲ್ಲಿ ಕೂಡ ಅಂತ ಸಂಶಯ ಬರ್ತದೇನೆ.
ಹ್ಮ್ ಸೇಮ್ ಸಂಶಯ.
ಸಂಶಯ ಈ ಪ್ರಕಾರ ಅಖ್ಯಾತಿವಾದದಲ್ಲಿನೂ ಕೂಡ ನಿಷ್ಕಂಪ ಪ್ರವೃತ್ತಿ ಸಂಭವೇ ನಹಿ.
ಹ್ಮ್.
ನಿನ್ನಲ್ಲಿ ಅವ ಹಿಂದೆ ನಿಷ್ಕಂಪ ಪ್ರವೃತ್ತಿ ಆಗುವುದಿಲ್ಲ ಅಂತ ಹಿಂದೆ ಹೇಳಿದನು ಬ್ರಹ್ಮಜ್ಞಾನ ಒಪ್ಪದವರಲ್ಲಿ.
ಶಾಸ್ತ್ರ. ಹಾ. ಹಾ.
ಬ್ರಹ್ಮ ಅನ ಅಂಗೀಕಾರ ಮೇ ಭಿ ಪ್ರವೃತ್ತಿ या संदेह अख्यातिवाद में भी निष्कंप प्रवृत्ति संभव ही नहीं. अर्थात यानंतर अर्थात ಅಂದ್ರೆ ಯಾತೆ ನಿಷ್ಕಂಪ ಪ್ರವೃತ್ತಿ ಕಾ ಅಸಂಭವ, ನಿಷ್ಕಂಪ
ಹ್ಮ್.
ಪ್ರವೃತ್ತಿ ಅಸಂಭವ.
प्रवृत्ति का असंभव दोनों मत में, दोनों मत में
ಹಾ. ಹ್ಮ್.
ವೇದಾಂತ್ಯ.
ವೇದಾಂತ ಅಖ್ಯಾತಿ ಮತ में ಸಮಾನ है, ಎರಡು ಸಾಮಾನ್ಯ ಅದಾವ.
ಹಾ. ಬ್ರಹ್ಮಜ್ಞಾನವಾದಿ ವೇದಾಂತಿ.
इस ರೀತಿ ಸೆ ಅಖ್ಯಾತಿವಾದ भी ಅಸಂಗತ है.
ಹ್ಮ್.
ಇಲ್ಲಿ ಪರಂತರವಾಗಿ ಅಖ್ಯಾತಿನೂ ಕೂಡ ನಿನ್ನ ಮತ ಅಸಂಗತದ ಅಂತ ಹೇಳಿದರು.
ಅಸಂಗತಿ.
ಈಗಿನ ಪ್ರಮತ್ವ ಅಪ್ರಮತ್ವದ ಸ್ವರೂಪ, ಪ್ರಮತ್ವ ಅಪ್ರಮತ್ವದ ಉತ್ಪತ್ತಿ, ಪ್ರಮತ್ವ ಅಪ್ರಮತ್ವ ಜ್ಞಾನದ ಪ್ರಕಾರ ಯಾರ್ಯಾರು ಹೆಂಗೆ ಒಪ್ಪಿರೋದು ಅಂತ ಹೇಳ್ತಾರ ನಾಳೆ ನೋಡಿ.
ಹ್ಮ್. ಹಾ. ಹಾ.